ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ 4 ಪದ್ಯಗಳಾಗಿ 5ನೇ ಪದ್ಯದಿಂದ ಹೇಳ್ತಾ ಇದ್ದೇನೆ. ಹೀನ ಕರ್ಮಗಳಿಂದ ಬಹುವಿಧ ಯೋನಿಯಲಿ ಸಂಚರಿಸಿ ಪ್ರಾಂತಕ್ಕೆ ಮಾನುಷತ್ವವನೈದಿ ಸರ್ವೋತ್ತಮನು ಹರಿಯೆಂಬ ಜ್ಞಾನ ಭಕ್ತಿಗಳಿಂದ ವೇದೋಕ್ತಾನುಸಾರ ಸಹಸ್ರ ಜನ್ಮ ನ್ಯೂನ ಕರ್ಮವ ಮಾಡಿ ಹರಿಗರ್ಪಿಸಿದ ನಂತರದೇ. ಈ ಕರ್ಮಯೋಗಿಗಳು ಮನುಷ್ಯ ಜನ್ಮವನ್ನು ತಾಳಿ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಸರ್ವೋತ್ತಮನು ಪರಮಾತ್ಮ ಎಂಬ ಜ್ಞಾನ ಭಕ್ತ್ಯಾದಿಗಳಿಂದ 1000 ಜನ್ಮಗಳಲ್ಲಿ ಬಿಡದೆ ಸತ್ಕರ್ಮ ಮಾಡಿ ಹರಿಗೆ ಅರ್ಪಿಸುವರೆಂದು ಈ ಸಾಧನವನ್ನು ಇಲ್ಲಿ ವಿವರಣೆ ಮಾಡ್ತಾ ಇದ್ದಾರೆ. ಹೀನ ಕರ್ಮಗಳಿಂದ ಮೊದಲಿಗೆ ಕರ್ಮಯೋಗಿಗಳಾದ ಜೀವರು ಶಾಸ್ತ್ರವಿಹಿತವಾದ ಕರ್ಮವೇ ಹೀನ ಕರ್ಮ ಅಂತ ಕರೀತಾರೆ. ಅಂತಹ ಕೆಟ್ಟ ಕರ್ಮಗಳನ್ನ ಮಾಡಿದ್ದಕ್ಕೆ ಬಹುವಿಧ ನಾನಾ ಪ್ರಕಾರವಾಗಿ 83 ಲಕ್ಷ ಯೋನಿಯಲ್ಲಿ ಸಂಚರಿಸಿ ಸಂಚರಿಸಿ ತಿರುಗಿ ತಿರುಗಿ ಹುಟ್ಟಿ ಪ್ರಾಂತಕ್ಕೆ ಹೀನ ಕರ್ಮಗಳ ಫಲ ಅನುಭೋಗ ಮುಗಿದ ಮೇಲೆ ಕೊನೆಗೆ ಮಾನುಷತ್ವವನ್ನು ಇದೆ ಮನುಷ್ಯ ಯೋನಿಯಲ್ಲಿ ಹುಟ್ಟಿ ಮನುಜ ಯೋನಿಯಲ್ಲಿ ಹುಟ್ಟಿ ಅದರಲ್ಲಿಯೂ ವೇದೋಕ್ತಾನುಸಾರ ಕರ್ಮ ಆಚರಿಸಲು ಶಾಸ್ತ್ರ ನಿಯಮದಂತೆ ಬಿಡದೆ ಸಾಲಾಗಿ ಒಂದರಿಂದೊಂದು ಬ್ರಾಹ್ಮಣ ಜನ್ಮದಲ್ಲಿ ಹುಟ್ಟಬೇಕು ಅಂತ ಹೇಳ್ತಾರೆ. ಏಕೆಂದರೆ ಜ್ಞಾನಭಕ್ತಿಗಳಿಂದ ಸರಿಯಾದ ತಾರತಮ್ಯ ಜ್ಞಾನ, ಪಂಚಭೇದ ಜ್ಞಾನ ತಿಳುವಳಿಕೆಯಿಂದ ಮತ್ತು ಹರಿಗುರುಗಳಲ್ಲಿ ತಾರತಮ್ಯ ಭಾವವೆಂಬ ಭಕ್ತಿ ವಿಶೇಷದಿಂದ ಸರ್ವೋತ್ತಮನು ಹರಿಯೆಂಬ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಎಲ್ಲರಿಗಿಂತ ಉತ್ತಮನಾಗಿದ್ದಾನೆ ಎಂಬ ಸುಜ್ಞಾನದಿಂದ ವೇದೋಕ್ತಾನುಸಾರ ವೇದಗಳಲ್ಲಿ ಹೇಳಿದಂತಹ ವಿಹಿತ ಕರ್ಮಗಳನ್ನು ಸಹಸ್ರ ಜನ್ಮ 1000 ಬ್ರಾಹ್ಮಣ ಜನ್ಮಗಳಲ್ಲಿ ಅನ್ಯೂನ್ಯ ಅಂದರೆ ನ್ಯೂನ ಕಡಿಮೆಯಾಗದಿದ್ದ ಸಂಪೂರ್ಣವಾಗಿ ಮಾಡಿ ಶ್ರೀಹರಿಯಿಂದ ಪ್ರೇರಿತರಾಗಿ ಮಾಡಿ ಹರಿಗರ್ಪಿಸ ಕರ್ಮಗಳೇ ಅನ್ಯೋನ್ಯ ಅಂದರೆ ಕೊರತೆಯಾಗದಿದ್ದ ಸಂಪೂರ್ಣ ಫಲ ಕೊಡತಕ್ಕ ನಿಷ್ಕಾಮ ಕರ್ಮಗಳನ್ನು ಮಾಡುತ್ತಾ ಹರಿಗೆ ಅರ್ಪಿಸಿದ ನಂತರದೇ ಪರಮಾತ್ಮನಿಗೆ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಪಾದಕಮಲದಲ್ಲಿ ಅರ್ಪಿಸಿದ ನಂತರ ಅಂದರೆ ಪ್ರಾಜ್ಞನಿಗೆ ಶ್ರೀಕೃಷ್ಣ ಅರ್ಪಿಸಿದ ನಂತರ ಎಲ್ಲ ವಿಹಿತ ಕರ್ಮಗಳು ಅವನಿಗೆ ಅರ್ಪಿಸಬೇಕು ಅಂತೇಳಿ ಹೇಳ್ತಾ ಇದ್ದಾರೆ.
ನೋಡ್ರಿ, 1000 ಜನ್ಮ ಕಡಿಮೆಯಾಗದಿರುವ ಅನೇಕ ಜನ್ಮಗಳಿಂದ ಕರ್ಮವನ್ನು ಮಾಡಿರ್ತಾರೆ. ಆ ಸ್ಥೂಲ ಕರ್ಮಗಳನ್ನು ಮಾಡಿದ ಮೇಲೆ ಮುಂದೆ ಹೇಳ್ತಾ ಇದ್ದಾರೆ. 10 ಜನ್ಮಗಳಲ್ಲಿ ಹರಿಸರ್ವೋತ್ತಮ ಸುರಾಸುರಗಣಾರ್ಚಿತ ಚಿತ್ರಕರ್ಮ ವಿಶೋಕಾನಂತ ಅನಂತರೂಪಾತ್ಮ ಸತ್ಯ ಸಂಕಲ್ಪ ಜಗದುತ್ಪತ್ತಿ ಸ್ಥಿತಿಲಯ ಕಾರಣ ಜರ ಮೃತ್ಯುವರ್ಜಿತನೆಂದುಪಾಸನೆಗೈದ ತರುವಾಯ. 10 ಜನ್ಮಗಳಲ್ಲಿ, ಈ 10 ಜನ್ಮಗಳಲ್ಲಿ ಜ್ಞಾನ ಪ್ರಾಚುರ್ಯವಾಗಿರುವಂತಹ ಜನ್ಮಗಳು ಇವೆಲ್ಲ ಬ್ರಾಹ್ಮಣ ಜನ್ಮಗಳಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಇಂಥ 10 ಜನ್ಮಗಳಲ್ಲಿ ಗುರುಮುಖದ್ವಾರ ವಿಶೇಷ ಜ್ಞಾನ ಸಂಪಾದಿಸಬೇಕು ಅಂತ ಹೇಳ್ತಾರೆ. ಆ ಜ್ಞಾನ ಲಕ್ಷಣವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಯಾವ ವಿಶೇಷ ಜ್ಞಾನ ಅಂದರೆ ಹರಿ ಸರ್ವೋತ್ತಮ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಶ್ರೇಷ್ಠತಮನಾಗಿದ್ದಾನೆ. ಮತ್ತು ಸುರಾಸುರ ಗಣಾರ್ಚಿತ ಅಮುಕ್ತ ದೇವತೆಗಳ ಗಣ, ದೈತ್ಯಗಣ, ಅಸುರಗಣ, ಇಲ್ಲಿ ದೈತ್ಯಗಣ ಅಲ್ಲ ಹೇಳ್ತಾ ಇದ್ದಾರೆ. ಎಲ್ಲರಿಂದಲೂ ಪರಮಾತ್ಮ ವಂದ್ಯನಾಗಿದ್ದಾನೆ. ದೈತ್ಯಾದಿಗಳಿಗೆ ಸ್ವರೂಪಾನಂದ ಆವಿರ್ಭಾವ ಮುಕ್ತಿ ಇಲ್ಲವೇ ಇಲ್ಲ. ತತ್ವಾಭಿಮಾನಿ ದೇವತೆಗಳೇ ಸ್ವರೂಪೇಂದ್ರಿಯದಲ್ಲಿ ರಮಣ ಮಾಡ್ತಾ ಇರ್ತಾರೆ, ಹರ್ಷ ಹೊಂದ್ತಾ ಇರ್ತಾರೆ. ಇಲ್ಲೇನು ಹೇಳಬೇಕಾಗಿದೆ, ಸಿದ್ಧರಾಗಿರುವಂತಹ ಮುಕ್ತರು ಮತ್ತು ಸ್ವರೂಪ ಅಮರರಾದ ಮುಕ್ತರಿಂದ ವಂದ್ಯನೆಂದು ಪರಮಾತ್ಮ ವಂದ್ಯನಾಗಿದ್ದಾನೆ ಅಂತ ಹೇಳಬೇಕಾಗಿದೆ. ಸ್ವರೂಪೇಂದ್ರಿಯದಿಂದ ರಮಣ ಮಾಡ್ತಾ ಇದ್ದಾನೆ. ಮುಕ್ತಾಮುಕ್ತಗಣಾರ್ಚಿತ ಅಂದರೆ ಎಲ್ಲರಿಂದಲೂ ಪೂಜೆಗೊಳ್ಳುವನಾಗಿದ್ದಾನೆ ಪರಮಾತ್ಮ. ಮುಕ್ತರಿಂದಲೂ ಅಮುಕ್ತ ಎಲ್ಲರಿಂದಲೂ ಸರ್ವರಿಂದಲೂ ಪೂಜ್ಯನಾಗಿದ್ದಾನೆ ಪರಮಾತ್ಮ. ಎಲ್ಲರಿಂದಲೂ ಪೂಜೆಯನ್ನು ತೆಗೆದುಕೊಳ್ತಾ ಇದ್ದಾನೆ. ಚಿತ್ರಕರ್ಮ ಅತಿ ವಿಚಿತ್ರವಾಗಿರುವಂತಹ ಆಶ್ಚರ್ಯಕರವಾಗಿರುವಂತಹ ಲೀಲೆ ಉಳ್ಳವನು ಪರಮಾತ್ಮ. ವಿಶೋಕ ದುಃಖ ದೂರನಾಗಿದ್ದಾನೆ, ದುಃಖ ದೂರನಾಗಿದ್ದಾನೆ, ದೋಷ ದೂರನಾಗಿದ್ದಾನೆ. ಅನಂತಾನಂತ ರೂಪಾತ್ಮ, ಅನಂತ ರೂಪಗಳುಳ್ಳವನು. ಸತ್ಯ ಸಂಕಲ್ಪ ಪರಮಾತ್ಮ ಏನಂದರೆ ಅವನ ಸತ್ಯ ಸಂಕಲ್ಪ ಮೊದಲೇ ನಿಯಮ ಮಾಡಿಕೊಂಡಿದ್ದಾನೆ. ಜೀವರ ಯೋಗ್ಯತಾ ಅನುಗುಣವಾಗಿ ಅವರಲ್ಲಿ ನಾನು ಕ್ರೀಡಿಸಿ ಆ ಇಚ್ಛೆಯಂತೆ, ನಿಜವಾದ ಇಚ್ಛೆಯಂತೆ ಮಾಡ್ತೇನೆ ಅಂತ. ಇದೇ ಅದರ ಅವನ ಸತ್ಯ ಸಂಕಲ್ಪ. ಜಗದುತ್ಪತ್ತಿ ಸ್ಥಿತಿಯಲ್ಲಿ ಜಗತ್ತಿನ ಉತ್ಪತ್ತಿ, ಸೃಷ್ಟಿ, ಸ್ಥಿತಿ, ಸ್ಥಿತಿ ಅಂದರೆ ಪಾಲನೆ ಮಾಡುವುದು, ಸೃಷ್ಟಿ ಮಾಡುವುದು, ಲಯ ಸಂಹಾರ, ಲಯ ಮಾಡುವುದು, ಸಂಹಾರ ಮಾಡುವುದು, ಮೂಲ ಕಾರಣನು ಪರಮಾತ್ಮನೇ ಆಗಿದ್ದಾನೆ. ಜರಾ ಮೃತ್ಯುವರ್ಜಿತನೆಂದು ಉಪಾಸನೆ. ಪರಮಾತ್ಮನಿಗೆ ಮುಪ್ಪಾಗಲಿ ಮರಣ ಆಗಲಿ ಯಾವೂ ಇಲ್ಲವೆಂದು ಪರಮಾತ್ಮ ಇಂಥವನೆಂದು ಹೇಳಿ ಈ ರೀತಿಯಾಗಿ ಪರಮಾತ್ಮನನ್ನು ಪೂಜೆ ಮಾಡು, ಧ್ಯಾನ ಮಾಡು. ಈ ರೀತಿ ಧ್ಯಾನ ಮಾಡಿ ಪೂಜೆ ಮಾಡಿದ ತರುವಾಯ ಹೀಗೆ 10 ಜನ್ಮಗಳಲ್ಲಿ ಭಗವತ್ ಉಪಾಸನೆ ಮಾಡಿದ ನಂತರ ಮುಂದಿನ ಜನ್ಮದಲ್ಲಿ ಮತ್ತೆ ಸಾಧನೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ಜ್ಞಾನಭಕ್ತಿಪೂರ್ವಕ ಮಾಡಿದಂತಹ ಕರ್ಮಗಳನ್ನು ಪರಮಾತ್ಮನಲ್ಲಿ ಅರ್ಪಿಸು. ತರುವಾಯ 10 ಜನ್ಮಗಳಲ್ಲಿ ಪರಮಾತ್ಮನೇ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿ ತಾರತಮ್ಯ ಜ್ಞಾನದಿಂದ ಅವನನ್ನು ಉಪಾಸನೆ ಮಾಡು ಅಂತ ಹೇಳ್ತಾ ಇದ್ದಾರೆ. 3 ಜನ್ಮಗಳಲ್ಲಿ ದೇಹಾಗಾರ ಪಶುಧನ ಪತ್ನಿ ಮಿತ್ರ ಕುಮಾರ ಮಾತಾ ಪಿತೃಗಳಲ್ಲಿ ಸ್ನೇಹಗಿಂತಧಿಕ ಮಾರಮಣನೆ ಬಿಡದೆ ಮಾಡುವ ಸೂರಿಗಳು ಈ ಉಕ್ತ ಜನ್ಮವ ಮೀರಿ ಪರಮಾತ್ಮನ ಸ್ವದೇಹದಿ ನೋಡಿ ಸುಖಿಸುವರು. 3 ಜನ್ಮಗಳಲ್ಲಿ, ಈ 3 ಜನ್ಮಗಳಾದರೂ ಬ್ರಾಹ್ಮಣ ಜನ್ಮ ದೇಹದಲ್ಲಿ ಪರಮಾತ್ಮನಲ್ಲಿ ಅತ್ಯಧಿಕ ಭಕ್ತಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಭಕ್ತಿಯ ಕ್ರಮವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ದೇಹ ತನ್ನ ಶರೀರ, ಆಗಾರ ಅಂದರೆ ತನ್ನ ಮನೆ, ಪಶು ಅಂದರೆ ದನಕರುಗಳು, ಗೋವುಗಳು ಇತ್ಯಾದಿಗಳು, ಪತ್ನಿ ತನ್ನ ಹೆಂಡತಿ, ಮಿತ್ರ ಗೆಳೆಯರು, ಕುಮಾರ ಮಗ, ಮಾತಾಪಿತೃಗಳು ತಂದೆ ತಾಯಿಗಳು, ಇವರೇ ಮೊದಲಾದವರಲ್ಲಿ ಇಹ ಇರುವಂತಹ ಸ್ನೇಹಕ್ಕಿಂತ ಅಧಿಕ, ಪ್ರೀತಿಗಿಂತ ಅಧಿಕ, ಅಂದರೆ ಹೆಚ್ಚಿನ ಪ್ರೀತಿಯಿಂದ ಪರಮಾತ್ಮನೇ ನೀನೇ ತಂದೆ ತಾಯಿ ಬಂಧು ಬಳಗ ಆಪ್ತಮಿತ್ರ ಅಂತನ್ನುವಂತಹ ದೃಢವಾದ ಭಕ್ತಿಯಿಂದ ಹೀಗೆ ಮಹಾಲಕ್ಷ್ಮಿ ಪತಿಯಾಗಿರುವಂತಹ ಪರಮಾತ್ಮನಲ್ಲಿ ಬಿಡದೆ ಮಾಡುವ ಈ ರೀತಿಯಾಗಿ ಯಾರು ಮಾಡ್ತಾರೆ, ಎಲ್ಲರಲ್ಲಿಯೂ ಆ ಪರಮಾತ್ಮನೇ ಇದ್ದಾನೆ, ಆ ಪರಮಾತ್ಮನಿಂದಲೇ ಇದೆಲ್ಲ ನನಗೆ ಸಿಕ್ಕಿದೆ ಅಂತ ಹೇಳಿ ಪ್ರತಿ ಕ್ಷಣ ಗಮನ ಸ್ಮರಣೆ ಇರಬೇಕು. ಸೂರ್ಯಗಳು ಲಕ್ಷ್ಮೀಪತಿಯಲ್ಲಿ ಅತ್ಯಂತಧಿಕ ಭಕ್ತಿ, ನಿರಂತರ ತೈಲಧಾರೆ ಅಂತಿರಬೇಕು ಭಕ್ತಿ. ಅಂತಹ ಮಾಡುವರೇ ಸೂರ್ಯಗಳು ಜ್ಞಾನಿಗಳು. ಈ ಉಕ್ತ ಜನ್ಮ ಮೀರಿ ಹಿಂದೆ ಹೇಳಿದಂತೆ 1000 ಜನ್ಮದಲ್ಲಿ ಅನ್ಯೂನ್ಯ ಕರ್ಮ, 10 ಜನ್ಮಗಳಲ್ಲಿ ಜ್ಞಾನ ಪ್ರಾಚುರ್ಯದಿಂದ ಪರಮಾತ್ಮನ ಉಪಾಸನೆ, 3 ಜನ್ಮದಲ್ಲಿ ವಿಶೇಷ ಭಕ್ತಿ, ಹೀಗೆ 1013 ಬ್ರಾಹ್ಮಣ ಜನ್ಮದಲ್ಲೇ ಸಾಧನ ಮಾಡಿ ಗುರುಪ್ರಸಾದದಿಂದ ಸ್ವದೇಹದಿ ಈ ಸ್ಥೂಲ ದೇಹ ಧರಿಸಿದಾಗ್ಯೂ ಈ ಸ್ಥೂಲ ದೇಹದಲ್ಲಿಯೇ ಜೀವಾಂತರ್ಯಾಮಿಯಾಗಿರುವಂತಹ ಪರಮಾತ್ಮನನ್ನು, ಬಿಂಬರೂಪಿಯಾಗಿರುವಂತಹ ಪರಮಾತ್ಮನನ್ನು ನೋಡಿ ಸುಖಿಸುವರು. ಶ್ರೀಹರಿಯ ಅಪರೋಕ್ಷ ಜ್ಞಾನ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನಲ್ಲಿ ಜ್ಞಾನ ಭಕ್ತಿ ಪುರಸ್ಸರವಾಗಿ ಒಂದು ಜನ್ಮದಲ್ಲಿಲ್ಲ, 1000 ಜನ್ಮಗಳಲ್ಲಿ ಸಾಧನ ಮಾಡಬೇಕು ಅಂತ ಹೇಳ್ತಾರೆ. ಅನಂತರ 10 ಜನ್ಮಗಳಿಂದ ಜ್ಞಾನವನ್ನು, ಅನಂತರ 3 ಜನ್ಮಗಳಿಂದ ಭಕ್ತಿಯನ್ನು ಹೊಂದಬೇಕು. ಅನಂತರ ಜನ್ಮದಲ್ಲಿ ಹೃದಯದಲ್ಲಿರುವಂತಹ ಬಿಂಬನಾಗಿರುವಂತಹ ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಂಡು ಮುಕ್ತರಾಗ್ತಾರೆ ಅಂತ ಹೇಳ್ತಾರೆ. ಆದ್ದರಿಂದ ಇವರಿಗೆ ಕರ್ಮಯೋಗಿಗಳು ಅಂತ ಕರೀತಾ ಇದ್ದಾರೆ. ಈ ರೀತಿಯಾಗಿ ಇರುವುದರಿಂದ ಸರಿಯಾಗಿ ಸಾಧನವನ್ನು ಮಾಡು. ಈ ರೀತಿಯಾಗಿ ಸಾಧನವನ್ನು ಮಾಡಿ ಗುರುಗಳಿಂದ ಜ್ಞಾನಾದಿಗಳನ್ನು ಪಡೆದು ಸರಿಯಾಗಿ ಸಾಧನ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ದೇವಗಾಯಕ ಜಾನಚರ ಪಿತೃದೇವರೆಲ್ಲರೂ ಜ್ಞಾನಯೋಗಿಗಳಾವ ಕಾಲಕ್ಕೂ ಪುಷ್ಕರ ಶನೈಶ್ಚರ ಉಷಾ ಸ್ವಾಹ ದೇವಿ ಬುಧ ಸನಕಾದಿಗಳು ಮೇಘಾವಳಿ ಪರ್ಜನ್ಯ ಸಂಶರು ಈ ಉಭಯಗಣದೊಳಗಿರುವವರು ವಿಜ್ಞಾನ ಯೋಗಿಗಳು. ದೇವಗಾಯಕ ದೇವಗಂಧರ್ವರು, ಆಜಾನಜ ಅಂದರೆ ಆಜಾನಜ ದೇವತೆಗಳು ಅವರ ಪೂರ್ತಿ ಗುಂಪು, ಚಿರಪಿತೃಗಳು, ಚಿರಪಿತೃಗಳ ಗಣ, ದೇವರೆಲ್ಲರೂ ಇವರೆಲ್ಲ ಸಂಶ ದೇವತೆಗಳಲ್ಲಿ ಸೇರಿದವರು. ಇವರು ಜ್ಞಾನಯೋಗಿಗಳು. ಆವಕಾಲಕ್ಕೂ ನಿತ್ಯ ಪ್ರವಾಹ ರೂಪವಾಗಿರುವಂತಹ ಬ್ರಹ್ಮಾಂಡದ ಉತ್ಪತ್ತಿಯಲ್ಲಿ ಎಲ್ಲ ಬ್ರಹ್ಮಾಂಡದಲ್ಲಿ ಸಾಧನಕ್ಕಾಗಿ ಬರುವ ಇವರೆಲ್ಲರೂ ಜ್ಞಾನಯೋಗಿಗಳು. ಅಂದರೆ ಜ್ಞಾನ ಪ್ರಾಚುರ್ಯದಿಂದಲೇ ಸಾಧನ ಮಾಡುವವರು ಇವರೆಲ್ಲರೂ. ಇವರು ಸಾಂಶರು, ಪ್ರತೀಕಾಲಂಬನರು. ಪುಷ್ಕರ ಸುಕರ್ಭಾಭಿಮಾನಿಯಾಗಿರುವಂತಹ ಪುಷ್ಕರ ದೇವ, ಶನೈಶ್ಚರ ಸೂರ್ಯಪುತ್ರನಾಗಿರುವಂತಹ ಶನಿದೇವ, ಉಷಾ ನಾಮಾಭಿಮಾನಿಯಾಗಿರುವಂತಹ ಉಷಾ, ಬ್ರಹ್ಮಾಂಡಾಭಿಮಾನಿಯಾಗಿರುವಂತಹ ಉಷಾ, ಸ್ವಾಹಾದೇವಿ ಅಗ್ನಿಪತ್ನಿಯಾಗಿರುವಂತಹ ಸ್ವಾಹಾದೇವಿ, ಮಂತ್ರಾಭಿಮಾನಿ ಬುಧ, ಸ್ವಾದೋದಕ್ಕೂ ಅವನ ಅಭಿಮಾನಿಯಾಗಿದ್ದಾನೆ. ಸನಕಾದಿಗಳು, ಸನಕಾದಿ ಋಷಿಗಳು, ಮೇಘಾವಳಿ ಪರ್ಜನ್ಯ ಮೇಘಗಳ ಸಮೂಹಕ್ಕೆ ಒಡೆಯನಾಗಿರೋ ಸ್ವಾಮಿಯಾಗಿರುವಂತಹ ಪರ್ಜನ್ನಾಮಕ ಸೂರ್ಯ, ಕರ್ಮಜ ದೇವತೆಗಳಲ್ಲಿ 19ನೇ ಕಕ್ಷೆಯಲ್ಲಿರುವಂತಹ ಎಲ್ಲ ದೇವತೆಗಳು ಸಾಂಶರು, ಅತಾತ್ವಿಕರು, ತತ್ವಕಾಲಾಭಿಮಾನಕ್ಕೆ ಅಭಿಮಾನಿಗಳು, ತತ್ವಕಲಾಕ್ಕೆ ಅಭಿಮಾನಿಗಳು. ಈ ಎರಡೂ ಗಣದೊಳಗೆ, ಈ ಎರಡೂ ಗುಂಪಿನಲ್ಲಿ ಪುಷ್ಕರನಿಂದ ಆರಂಭಿಸಿ ಪರ್ಜನ್ಯಾದಿ ಕರ್ಮದೇವತೆಗಳ ಕಕ್ಷದಲ್ಲಿರುವಂತಹ ಎಲ್ಲ ಸಾಂಶ ದೇವತೆಗಳು ವಿಜ್ಞಾನ ಯೋಗಿಗಳು, ವಿಶೇಷವಾದ ಜ್ಞಾನವುಳ್ಳವರೆಂದು ಅದಕ್ಕೆ ವಿಜ್ಞಾನ ಯೋಗಿಗಳೆಂದು ಕರೆಸುತ್ತಾರೆ. ಅಂತೂ ಅತಾತ್ವಿಕ ಸಾಂಶ ದೇವತೆಗಳಲ್ಲಿ ಜ್ಞಾನ ವಿಜ್ಞಾನ ಯೋಗಿಗಳು ಅಂತ ಹೇಳಿ ಎರಡು ವಿಧ ಇದೆ. ಇದನ್ನು ತಿಳ್ಕೊಳ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಭರತಖಂಡದಿ 100 ಜನ್ಮವ ಧರಿಸಿ ನಿಷ್ಕಾಮಕ ಸುಕರ್ಮ ಚರಿಸಿದಾನಂತರದಿ ದಶದ ಸಹಸ್ರ ಜನ್ಮದಲೇ ಉರುತರು ಜ್ಞಾನವನು ಮೂರೈದೆರಡು ದಶ ದೇಹದಲ್ಲಿ ಭಕ್ತಿಯ ನೆರವಧಿಕನಲಿ ಮಾಡಿ ಕಾಂಬರು ಬಿಂಬರೂಪವನು. ಭರತಖಂಡದಲ್ಲಿ ಈ ಸಾಧನ ಭೂಮಿಯಾಗಿರುವಂತಹ ಭಾರತ ಖಂಡದಲ್ಲಿ 100 ಜನ್ಮವ ಧರಿಸಿ 100 ಬ್ರಾಹ್ಮಣ ಜನ್ಮವನ್ನು ಹೊಂದಿ 100 ಜನ್ಮಗಳಲ್ಲಿಯೂ ನಿಷ್ಕಾಮಕ ಸುಕರ್ಮಗಳನ್ನು ಆಚರಿಸಿದ ನಂತರದಲ್ಲಿ ಕಾಮಕರ್ಮ ತ್ಯಾಗಪೂರ್ವಕ ನಿಷ್ಕಾಮಕ ನಿವೃತ್ತಿ ಕರ್ಮ ಅಂತಂದರೆ ಯಾವ ಫಲಕ್ಕೆ ಅಪೇಕ್ಷೆ ಇಲ್ಲದೆ 100 ಜನ್ಮಗಳಲ್ಲಿ ಬಿಡದೆ ನಿವೃತ್ತಿ ಕರ್ಮಗಳನ್ನೇ ಮಾಡುತ್ತಾ ಶ್ರೀಹರಿಗೆ ಅರ್ಪಿಸಿದ ನಂತರ ದಶಸಹಸ್ರ ಜನ್ಮದಲ್ಲಿ 10,000 ಬ್ರಾಹ್ಮಣ ಜನ್ಮದಲ್ಲಿಯೇ ಉರುತರ ಶ್ರೇಷ್ಠವಾಗಿರುವಂತಹ ಹರಿಸರ್ವೋತ್ತಮ ಅನ್ನುವಂತಹ ವಾಯುಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು ಸಕಲ ಶಾಸ್ತ್ರಾರ್ಥ ವಿಮರ್ಶೆಯಿಂದ ಗುರುದ್ವಾರ ತಿಳಿದುಕೊಂಡು ಹೆಚ್ಚಿನ ಜ್ಞಾನ 10,000 ಜನ್ಮದಲ್ಲಿ ಸಾಧನದಿಂದ ಪಡೆದು ಅನಂತರ ಮೂರೈದೆರಡು ದಶ ದೇಹದಲ್ಲಿ ಅಂದರೆ ಮೂರೈದು 15, 2 ಅಂದರೆ 30, 10 ಅಂದರೆ 300, ಹೀಗೆ 300 ಜನ್ಮಗಳಲ್ಲಿ ಭಕ್ತಿಯನ್ನು ಮಾಡಿ ವಿಶೇಷವಾದ ಭಕ್ತಿಯಿಂದ ಸಾಧನ ಮಾಡಿ ತಮ್ಮ ಬಿಂಬರೂಪವನ್ನು ಕಾಂಬರು ಹೃದಯಸ್ಥದಲ್ಲಿರುವಂತಹ ಬಿಂಬರೂಪವನ್ನು ಕಾಣ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿರಿ ಎಷ್ಟು ಸಾಧನೆ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಪ್ರಮಾಣಾನುಸಾರವಾಗಿ ದೂರದಲ್ಲಿರುದ್ದ ಶತಪದವನ್ನು ಇಲ್ಲಿ ಅನ್ವಯಿಸಿ 100 ಜನ್ಮಗಳಲ್ಲಿ ಸತ್ಕರ್ಮಗಳು ನಿಷ್ಕಾಮದಿಂದ ಮಾಡಿದ ನಂತರ 10,000 ಜನ್ಮಗಳಿಂದ ಜ್ಞಾನವನ್ನು ಹೊಂದುತ್ತಾರೆ. ಅನಂತರ 300 ಜನ್ಮಗಳಿಂದ ಭಕ್ತಿಯನ್ನು ಹೊಂದುತ್ತಾರೆ. ಈ ಕ್ರಮವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ತಾತ್ವಿಕ ದೇವಗಳಿಂದ ಭಿನ್ನರಾಗಿರುವಂತಹ ದೇವದಾಸರು 100 ಜನ್ಮಗಳಿಂದ ಸತ್ಕರ್ಮಗಳನ್ನ ಆಚರಿಸಿ 10,000 ಜನ್ಮಗಳಿಂದ ಜ್ಞಾನವನ್ನು ಪಡೆದು 300 ಜನ್ಮಗಳಿಂದ ಭಕ್ತಿಯನ್ನು ಹೊಂದಿ ಅನಂತರ ಜ್ಞಾನಯೋಗಿಗಳು ಮುಕ್ತರಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರಮಾಣಬದ್ಧವಾಗಿ ಹೇಳ್ತಾ ಇದ್ದಾರೆ. ಎಷ್ಟು ಸಾಧನೆ ಮಾಡಬೇಕು, ನಾವು ಮಾಡೋ ಸಾಧನೆ ಎಷ್ಟಿದೆ ಅಂತ ಲೆಕ್ಕ ಹಾಕಿ.
ಸಾಧನಾತ್ ಪೂರ್ವದಲ್ಲಿ ಇವರಿಗನಾದಿ ಕಾಲ ಪರೋಕ್ಷವಿಲ್ಲ, ನಿಷೇಧ ಕರ್ಮಗಳೆಲ್ಲ ನರಕ ಪ್ರಾಪ್ತಿ ಮೊದಲೆಲ್ಲ. ವೇದಶಾಸ್ತ್ರಗಳಲ್ಲಿಪ್ಪ ವಿರೋಧ ವಾಕ್ಯವ ಪರಿಹರಿಸಿ ಮಧುಸೂದನನೆ ಸರ್ವೋತ್ತಮೋತ್ತಮನೆಂದು ತುತಿಸುವರು. ಹಿಂದೆ ಹೇಳಿದಂತಹ ಈ ಜ್ಞಾನಯೋಗಿಗಳಿಗೆ ಸಾಧನಾತ್ ಪೂರ್ವದಲ್ಲಿ ಹಿಂದೆ ಹೇಳಿದಂತೆ 10,400 ಜನ್ಮಗಳಲ್ಲಿ ಸಾಧನ ಮಾಡುವುದಕ್ಕಿಂತ ಮೊದಲಿಗೆ ಅನಾದಿ ಕಾಲ ಜೀವರು ನಿತ್ಯರು ಅನಾದಿ ಕಾಲದಿಂದ ಇದ್ದರು, ಇವರಿಗೆ ಅಪರೋಕ್ಷ ಜ್ಞಾನವಿಲ್ಲ ಅಂತ ಹೇಳ್ತಾರೆ. ಬಿಂಬಾಪರೋಕ್ಷ ಇಲ್ಲ. ಸಾಧನ ನಂತರದಲ್ಲಿ ಇವರಿಗೆ ಬಿಂಬಾಪರೋಕ್ಷ, ನಿಷೇಧ ಕರ್ಮಗಳಿಲ್ಲ, ವೇದಕ್ಕೆ ವಿರುದ್ಧವಾಗಿರುವಂತಹ ಕರ್ಮಾಚರಣೆಯೂ ಇಲ್ಲ, ನರಕ ಪ್ರಾಪ್ತಿ ಇಲ್ಲ. ಈ ದೇವತೆಗಳಿಗೆ ನರಕವಾಸ ದುಃಖ ಅನುಭವಿಸುವಂತೂ ಇಲ್ಲವೇ ಇಲ್ಲ. ವೇದಶಾಸ್ತ್ರಗಳಲ್ಲಿ ಹೇಳಿದ ದೇವಾನಾಂ ನಿರ್ಯೋ ನಾಸ್ತಿ ಅಂತ ಇವರಿಗಿಲ್ಲವೇ ಇಲ್ಲ. ಶ್ರುತಿಗಳಲ್ಲಿರುವಂತಹ ಪರಸ್ಪರ ವಿರುದ್ಧ ವಾಕ್ಯಗಳನ್ನು ಮತ್ತು ಬರಂತ ಅದೆಲ್ಲ ಇದು ಮಾಡಿ ಗುರುಮುಖದಿಂದ ಸರಿಯಾಗಿ ತಿಳಿದುಕೊಂಡು ಆ ವಿರೋಧವನ್ನೆಲ್ಲ ಪರಿಹಾರ ಮಾಡಿಕೊಂಡು ಸರಿಯಾದ ಜ್ಞಾನವನ್ನು ಹರಿ ಸರ್ವೋತ್ತಮನಾಗಿದ್ದಾನೆ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ, ಎಲ್ಲ ಜೀವರು ಆ ಪರಮಾತ್ಮನ ದಾಸರು, ಜೀವರಲ್ಲಿ ವಾಯುದೇವರೇ ಜೀವೋತ್ತಮರಾಗಿದ್ದಾರೆ ಎಂಬ ತಾರತಮ್ಯ ಜ್ಞಾನ ದಾರ್ಢ್ಯದಿಂದ ಮಧುಸೂದನನೇ ಮಧುನಾಮಕನ ದೈತ್ಯನನ್ನು ಸಂಹರಿಸಿದಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳಿ ತುತಿಸುವರು. ಸಕಲರಲ್ಲಿ ಉತ್ತಮ ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳಿ ಸದಾ ಸ್ತೋತ್ರ ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿಯಾಗಿ ಸರಿಯಾಗಿ ತಿಳ್ಕೊಂಡು ಮಾಡಿರಿ ಅಂತ ಹೇಳ್ತಾರೆ. ಕಲ್ಪ ಸಾಧನ ಸಂಧಿ ಯಾರ್ಯಾರಿಗೆ ಎಷ್ಟು ಸಾಧನ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸತ್ಯಲೋಕಾಧಿಪನ ನಡೆದು ಶತಸ್ಥ ದೇವಗಣ ಅಂತ ಎಲ್ಲರೂ ಭಕ್ತಿಯೋಗಿಗಳೆಂದು ಕರೆಸುವರಾವ ಕಾಲದಲ್ಲಿ. ಭಕ್ತಿಯೋಗ್ಯರ ಮಧ್ಯದಲ್ಲಿ ಸದ್ಭಕ್ತಿ ವಿಜ್ಞಾನಾದಿ ಗುಣದಿಂದ ಉತ್ತಮೋತ್ತಮ ಬ್ರಹ್ಮವಾಯೋ ವಾಣಿ ವಾಗ್ದೇವಿ. ಸತ್ಯಲೋಕಾಧಿಪನ ಹಿಡಿದು ಸತ್ಯಲೋಕಕ್ಕೆ ಸ್ವಾಮಿಯಾಗಿರುವಂತಹ ಒಡೆಯನಾಗಿರುವಂತಹ ಚತುರ್ಮುಖ ದೇವರಿಂದ ಆರಂಭಿಸಿ, ಚತುರ್ಮುಖ ಬ್ರಹ್ಮದೇವರಿಂದ ಆರಂಭಿಸಿ ಶತಸ್ಥ ದೇವಗಣ ಅಂತ ಎಲ್ಲರೂ, ಅಂದರೆ ಮೂರನೇ ಕಕ್ಷೆಯಿಂದ ಪ್ರಾರಂಭಿಸಿ ಶೇಷ ಶತಸ್ಥರು 18ನೇ ಕಕ್ಷದವರೆಗೂ ಗಣಾಂತ ಸಮೂಹ ದೇವತೆಗಳಾಗಿರುವ ತತ್ವಾಭಿಮಾನಿ ದೇವತೆಗಳೆಲ್ಲರೂ 18ನೇ ಕಕ್ಷೆಯವರು ಆವ ಕಾಲದಲ್ಲಿ ಸದಾ ಸರ್ವಕಾಲ ಅಮುಕ್ತ ಮುಕ್ತಾವಸ್ಥೆಯಲ್ಲಿ ಭಕ್ತಿಯೋಗಿಗಳೆಂದು ಕರೆಸುವರು. ಎಲ್ಲ ಕಾಲದಲ್ಲಿ ಅವರು ಭಕ್ತಿಯೋಗಿಗಳೆಂದು ಕರೆಸ್ತಾರೆ. ಸದ್ಭಕ್ತಿಯೇ ದೃಢವಾದ ಸ್ನೇಹವುಳ್ಳವರಾಗಿ ಪರಮಾತ್ಮನಲ್ಲಿ ಹೆಚ್ಚಿನ ಭಕ್ತಿಯುಳ್ಳವರಾಗಿದ್ದಾರೆ.
ಭಕ್ತಿಯೋಗ್ಯರ ಮಧ್ಯದಲ್ಲಿ, ಈ ಭಕ್ತಿಯೋಗ್ಯವಾಗಿರುವಂತಹ ಇವರ ಮಧ್ಯದಲ್ಲಿ ಸದ್ಭಕ್ತಿ, ಸರಿಯಾದ ಭಕ್ತಿ, ಮಹಾಭಕ್ತಿ, ವಿಜ್ಞಾನಾದಿ ಗುಣದಿಂದ, ವಿಶೇಷ ಜ್ಞಾನವೇ ಮೊದಲಾದ ಗುಣಗಳಿಂದ ಬ್ರಹ್ಮದೇವರು ಅಂದರೆ ಚತುರ್ಮುಖ ದೇವರು, ಬ್ರಹ್ಮದೇವರು, ವಾಯುದೇವರು, ಮುಖ್ಯಪ್ರಾಣದೇವರು, ವಾಣಿ ಸರಸ್ವತಿ ದೇವಿಯರು, ಸರಸ್ವತಿ ಮತ್ತು ವಾಗ್ದೇವಿ ಅಂದರೆ ಭಾರತೀ ದೇವಿಯರು, ಈ ನಾಲ್ವರು ಉತ್ತಮೋತ್ತಮರು, ಭಕ್ತಿಯೋಗ್ಯರಲ್ಲಿ ಅತಿ ಉತ್ತಮರಾಗಿದ್ದಾರೆ, ಶ್ರೇಷ್ಠರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಭಕ್ತಿಯೋಗ್ಯರು ಹೇಳ್ತಾ ಇದ್ದಾರೆ. ಭಕ್ತಿಯೋಗ್ಯರಲ್ಲಿ ಶೇಷಶತಸ್ಥರು ಯಾರು ಅಂದರೆ ಮಿತ್ರನಾಮಕ ಸೂರ್ಯ, ವಿಶ್ವಾಮಿತ್ರ, ಭೃಗು ಮೊದಲಾದವರು, ನಾರದ, ವರುಣ, ವಿವಸ್ವತ್, ಪ್ರವಹ, ಬೃಹಸ್ಪತಿ, ಅಹಂಕಾರಿಕ ಪ್ರಾಣ, ಇಂದ್ರ, ಕಾಮ, ಸೌಪರ್ಣಿ, 6 ಜನ ಕೃಷ್ಣ ಮಹಿಷಿಯರು, ಗರುಡ, ಶೇಷ, ರುದ್ರರು, ಇವರಿಗೆ ಪತ್ನಿಯರು, ಇವರಿಗಿಂತ ಅಧಿಕರಾಗಿರುವಂತಹ ಬ್ರಹ್ಮವಾಯುಗಳು, ಸರಸ್ವತಿ ಭಾರತೀಯರು ಇಂದ ಕೂಡಿದಂತಹ ಬ್ರಹ್ಮವಾಯುಗಳು, ಇವರೆಲ್ಲ ಮುಕ್ತಿ ಭಕ್ತಿ ಮುಖ್ಯವಾದ ಭಕ್ತಿಯೋಗವುಳ್ಳವರು ಸಾಧನೆಯನ್ನು ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ತಾರತಮ್ಯ ಸಂಧಿಗಳು ಹೇಳ್ಕೊತಾ ಕಲ್ಪ ಸಾಧನೆ ಯಾರ್ಯಾರಿಗೆ ಎಷ್ಟೆಷ್ಟು ಸಾಧನೆ ಮಾಡ್ತಾರೆ ಅಂತ ಹೇಳೋದ್ರಿಂದ ನಾವು ಯಾವಾಗ ಒಂದು 5 ನಿಮಿಷ 10 ನಿಮಿಷ ಓದಿ ನನ್ನಷ್ಟು ಸಾಧನೆ ಮಾಡೋರಿಲ್ಲ ಅಂತ ಹೇಳಿ ಅಹಂಕಾರ ಪಡೋದು ಬೇಡ. ಯಾರ್ಯಾರು ಎಷ್ಟು ಸಾಧನೆ ಮಾಡ್ತಾ ಇದ್ದಾರೆ ಆ ಸಾಧನೆಗನುಸಾರವಾಗಿ ಪರಮಾತ್ಮನ ಅನುಗ್ರಹ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.